ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇತ್ತೀಚೆಗೆ ಶಿವರಾಜ್ ಕುಮಾರ್ ಅವರು ಕೊಟ್ಟಂತ ಒಂದು ಹೇಳಿಕೆ ಬಹಳ ದೊಡ್ಡ ಚರ್ಚೆಗೆ ಆಸ್ಪದವನ್ನು ಒದಗಿಸಿದೆ. ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಶಿವಮೊಗ್ಗದಲ್ಲಿ ಪ್ರಚಾರ ಮಾಡುವಾಗ ಮಾಧ್ಯಮದವರ ಪ್ರಶ್ನೆಗೆ ಶಿವರಾಜ್ ಕುಮಾರ್ ಅವರು ಒಂದು ಉತ್ತರ ಕೊಡ್ತಾರೆ. ಸ್ವತಃ ಶಿವರಾಜ್ ಕುಮಾರ್ ಅವರೇ ಒಂದು ಮಾತು ಹೇಳ್ತಾರೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜಕೀಯ ಅಂದರೆ ಇಷ್ಟ ಇರಲಿಲ್ಲ ಅಂತ ಬಹಳ ಜನ ಹೇಳ್ತಾರೆ. ಆದರೆ ಹಂಗಲ್ಲ, ರಾಜ್ಕುಮಾರ್ ಅವರಿಗೆ ರಾಜಕೀಯ ಇಷ್ಟ ಇಲ್ಲ ಅಂತ ಏನೂ ಇರಲಿಲ್ಲ. ಹಂಗೇನಾದ್ರೂ ಅವರಿಗೆ ರಾಜಕೀಯ ಇಷ್ಟನೇ ಇಲ್ಲ ಅಂದಿದ್ರೆ ಬಂಗಾರಪ್ಪನವರ ಮಗಳನ್ನ ನನಗೆ ಯಾಕೆ ಮದುವೆ ಮಾಡಿಸ್ತಾ ಇದ್ರು ಅಂತ ಕೇಳ್ತಾರೆ ಶಿವಣ್ಣ. ಈ ಉಲ್ಲೇಖ ಮಾಡುವ ಮೂಲಕ ಅವರು ರಾಜ್ಕುಮಾರ್ ಅವರಿಗೆ ರಾಜಕೀಯ ಇಷ್ಟ ಇಲ್ಲ ಅನ್ನೋದು ಸುಳ್ಳು ಅಂತ ವ್ಯಾಖ್ಯಾನಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲಿ ಶಿವರಾಜ್ ಕುಮಾರ್ ಅವರ ಹೇಳಿಕೆ ಇಷ್ಟೊಂದು ಚರ್ಚೆಗೆ ಯಾಕೆ ಗ್ರಾಸವನ್ನು ಒದಗಿಸುತ್ತೆ ಅಂದರೆ, ರಾಜ್ಕುಮಾರ್ ಅವರಿಗೆ ರಾಜಕೀಯ ಇಷ್ಟ ಇತ್ತೇ ಇಲ್ಲವೇ ಆ ಪ್ರಶ್ನೆಯನ್ನ ಅವರು ಮೊದಲ ಬಾರಿಗೆ ಒಂದು ಕನ್ಕ್ಲೂಷನ್ ಕೂಡ ಕೊಟ್ಟಿದ್ದಾರೆ, ರಾಜ್ಕುಮಾರ್ ಅವರಿಗೆ ರಾಜಕೀಯ ಇಷ್ಟ ಇತ್ತು ಅಂತ. ಇಲ್ಲಿಯವರೆಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ನಂಬಿದ್ದೇನೆಂದ್ರೆ, ರಾಜ್ಕುಮಾರ್ ಅವರು ರಾಜಕೀಯಕ್ಕೆ ಪ್ರವೇಶ ಮಾಡಲಿಲ್ಲ ಯಾಕೆ ಅಂದರೆ ಅವ್ರಿಗೆ ಅದು ಇಷ್ಟ ಇರಲಿಲ್ಲ. ಹಂಗೇನಾದರೂ ಅವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯೇ ಆಗಬಹುದಿತ್ತವರು. ಕರ್ನಾಟಕದ ಮುಖ್ಯಮಂತ್ರಿ ಆಗೋದು ಅವ್ರಿಗೆ ಕಷ್ಟ ಇರಲಿಲ್ಲ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಗೋಕಾಕ್ ಚಳುವಳಿ, ಆ ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ಆ ಹೋರಾಟ, ರಾಜ್ಕುಮಾರ್ ಅವರ ಪ್ರವೇಶ ಮಾಡ್ತಿದ್ದ ಹಾಗೆ ಆ ಹೋರಾಟ ತಾರಕಕ್ಕೇರಿದ್ದು, ಅದಕ್ಕೆ ಗೆಲುವು ಲಭಿಸಿದ್ದು, ಅವೆಲ್ಲವನ್ನು ನೋಡಿ ರಾಜ್ಕುಮಾರ್ ಅವರು ಬರ್ತಿದ್ದ ಹಾಗೆ ಇಡೀ ಹೋರಾಟದ ಚಿತ್ರಣವೇ ಬದಲಾಯಿತು, ಜನಸಾಗರವೇ ಹರಿದು ಬಂತು, ಇಡೀ ಕರ್ನಾಟಕದಲ್ಲಿ ಒಂದು ಮಿಂಚಿನ ಸಂಚಾರ ಆಯಿತು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಹೋರಾಟಕ್ಕೆ ಕಾಲಿಟ್ಟರು ಅನ್ನುವ ಕಾರಣಕ್ಕಾಗಿ. ಹೀಗಿರುವಾಗ ಇಂಥ ಪೀಕಲ್ಲಿದ್ದಾಗಲೇ ಅವರು ರಾಜಕೀಯ ಲಾಭ ಪಡೆಯುವಂಥ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಎಲ್ಲ ಪಕ್ಷಗಳಿಂದಲೂ ಅವರಿಗೆ ಆಹ್ವಾನ ಇತ್ತು, ಆದರೆ ಯಾವ ಪಕ್ಷಕ್ಕೂ ಅವರು ಸೇರಲಿಲ್ಲ. ರಾಜಕೀಯ ಅವ್ರಿಗೆ ಬೇಡ ಆಗಿತ್ತು, ಅದರಲ್ಲೂ ಚುನಾವಣೆ ಬೇಡವೇ ಬೇಡ ಆಗಿತ್ತು. ಹಾಗಾಗಿ ಅವರು ಯಾವತ್ತೂ ಕೂಡ ತಮ್ಮ ಬದುಕಿನ ಉದ್ದಕ್ಕೂ ಎಂದೂ ಕೂಡ ರಾಜಕೀಯ ಪಕ್ಷಗಳ ಕಡೆಗೆ ಅವರು ಮುಖ ಮಾಡಲಿಲ್ಲ. ಹಾಗಂತಲೇ ಅವ್ರ ಮನೆಗೆ ರಾಜಕಾರಣಿಗಳು ಬರ್ತಿರ್ಲಿಲ್ಲ ಅಂತೇನಲ್ಲ, ಬಹಳ ಜನ ಬರ್ತಾ ಇದ್ರು. ಎಲೆಕ್ಷನ್ ಬಂದಾಗೆಲ್ಲ ಒಂದು ವಿಸಿಟ್ ಹಾಕೋಗೋರು, ಅದೇನು ಹೊಸದಾಗಿರಲಿಲ್ಲ ಅವರಿಗೆ. ಅವರಿಗೂ ಅದು ನಡೆಯುತ್ತೆ, ಎಲೆಕ್ಷನ್ ಬಂದಾಗ ಇವೆಲ್ಲ ಮಾಮೂಲಿ ಅಂದ್ಕೋತಿದ್ರು ಅವರು. ಬಂಗಾರಪ್ಪನವ್ರ ಜೊತೆ ಅವ್ರಿಗೆ ಒಳ್ಳೆ ಸಂಬಂಧ ಇತ್ತು, ಅದೇ ಕಾರಣಕ್ಕಾಗಿ ಅವರ ಮಗಳನ್ನ ಶಿವರಾಜ್ ಕುಮಾರ್ ಅವರಿಗೆ ಮದುವೆ ಮಾಡ್ಕೊಂಡ್ ಬಂದಿದ್ದು. ಹಾಗೆ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಲ್ಲರ ಜೊತೆ ಒಳ್ಳೆ ಸಂಬಂಧ ಇದ್ದಿದ್ರಿಂದಲೇ ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೊಟ್ಟರು. ಇವೆಲ್ಲವೂ ಕೂಡ ಸ್ವತಃ ರಾಜಕಾರಣಿಗಳೇ ಇಚ್ಛೆಪಟ್ಟು, ರಾಜ್ಕುಮಾರ್ ಅವ್ರನ್ನ ಇಷ್ಟಪಟ್ಟು, ರಾಜ್ಕುಮಾರ್ ಅವರ ಬಳಿಸಾರಿ ಕೊಟ್ಟ ಗೌರವ, ಆ ಪ್ರಶಸ್ತಿ, ಆ ಘನತೆ ಎಲ್ಲವೂ ಕೂಡ. ಆದರೆ ಶಿವರಾಜ್ ಕುಮಾರ್ ಅವ್ರೇನು ಹೇಳ್ತಿದ್ದಾರೆ, ನಿಜಕ್ಕೂ ಕೂಡ ಅದು ಬೇರೆಯದೇ ಅರ್ಥವನ್ನು ಕಲ್ಪಿಸುತ್ತೆ. ಶಿವರಾಜ್ ಕುಮಾರ್ ಅವರ ಪತ್ನಿ ಈಗ ಗೀತಾ ಅವರು ಶಿವಮೊಗ್ಗದಿಂದ ಲೋಕಸಭೆಗೆ ನಿಂತಿದ್ದಾರೆ, ಅವ್ರು ಗೆಲ್ಲಬೇಕು, ಹೀಗಾಗಿ ರಾಜ್ಕುಮಾರ್ ಅವರ ಅಭಿಮಾನಿಗಳ ಓಟೆಲ್ಲ ಬೇಕು, ಈ ಎಲ್ಲ ಕಾರಣಕ್ಕಾಗಿ ಇಂಥ ಹೇಳಿಕೆಗಳು ಸಹಜ ಅಂತ ಅನ್ಕೋಬೋದು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ರಾಜಕಾರಣಿಯಾಗಿ, ರಾಜಕೀಯ ಪಕ್ಷದ ನೆಲೆಯಲ್ಲಿ ಅದರ ಸಾಮೀಪ್ಯದೊಂದಿಗೆ ನೋಡಲಿಕ್ಕೆ ಯಾರೂ ಇಷ್ಟಪಡಲ್ಲ. ಅದೇ ಕಾರಣಕ್ಕಾಗಿ ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಕೂಡ ರಾಜಕಾರಣಿಗಳಿಂದ ದೂರ ಇದ್ದದ್ದು, ರಾಜಕೀಯ ಪಕ್ಷಗಳಿಂದ ದೂರ ಇದ್ದದ್ದು ಇದೇ ಕಾರಣಕ್ಕೆ. ಅವರಿಗೂ ಕೂಡ ಬಹಳಷ್ಟು ಪಕ್ಷಗಳಿಂದ ಆಹ್ವಾನ ಇತ್ತು, ಆದರೆ ಅವರು ಯಾವತ್ತೂ ಕೂಡ ಯಾವ ರಾಜಕೀಯ ಪಕ್ಷಕ್ಕೂ ಕೂಡ ಹೋಗಲಿಲ್ಲ. ಒಂದು ಅಂತರವನ್ನು ಕಾದ್ಕೊಂಡೇ ಇದ್ರು. ಅವರಿಗೆ ಎಷ್ಟೋ ಬಾರಿ ಮಾಧ್ಯಮದವ್ರು ಕೇಳಿದ್ದಾರೆ, ಯಾಕೆ ನೀವು ರಾಜಕೀಯ ಪ್ರವೇಶ ಮಾಡಬಾರ್ದು, ಜನಸೇವೆ ಮಾಡಲಿಕ್ಕೆ ಅಂತ ಕೇಳಿದಾಗ, ಅರೆ ಜನಸೇವೆ ಮಾಡಲಿಕ್ಕೆ ರಾಜಕೀಯನೇ ಯಾಕೆ ಬೇಕು, ರಾಜಕಾರಣಕ್ಕೆ ಯಾಕೆ ಹೋಗಬೇಕು, ನಮ್ಮ ಕೈಲಾದ ಸಹಾಯವನ್ನು ನಾವೇ ನೇರವಾಗಿ ಮಾಡ್ಬೋದಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಬಹಳಷ್ಟು ಬಾರಿ ಹೇಳಿದ್ದಾರೆ ಈ ಮಾತನ್ನ ಪುನೀತ್ ರಾಜ್ಕುಮಾರ್ ಅವರು. ಈ ರೀತಿಯಾಗಿತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಚಿಂತನೆ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಚಿಂತನೆ. ಆದರೆ ಬಂಗಾರಪ್ಪನವರ ಪುತ್ರಿ ಗೀತಾ ಶಿವರಾಜ್ಕುಮಾರ್, ಅದರಲ್ಲೂ ಕೂಡ ಅವರೂ ಕೂಡ ತಮ್ಮ ಸಹೋದರ ಮಧು ಬಂಗಾರಪ್ಪನಿಗಾಗಿ ರಾಜಕಾರಣವನ್ನು ಪ್ರವೇಶ ಮಾಡಿ ಅವರ ಒತ್ತಾಸೆಯ ಮೇರೆಗೆ ಪದೇ ಪದೇ ಸ್ಪರ್ಧೆ ಮಾಡ್ತಿದ್ದಾರೆ, ಪದೇ ಪದೇ ಸೋಲ್ತಾ ಇದ್ದಾರೆ. ಈ ಬಾರಿ ಹೇಗಾದರೂ ಮಾಡಿ ಗೆಲ್ಲಿಸಲೇಬೇಕು ಅಂತಲೇ ಶಿವಣ್ಣ ಬಹಳ ಓಡಾಡ್ತಾ ಇದ್ದಾರೆ, ಬಹಳ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇಂಥದ್ದೊಂದು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಆದರೆ ಇದು ಸರ್ವಸಮ್ಮತ ಒಪ್ಪಿತವಲ್ಲ, ಯಾರು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ ಈ ಹೇಳಿಕೆಯನ್ನು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜಕೀಯ ಇಷ್ಟ ಇತ್ತು ಅನ್ನೋದಿದೆಯಲ್ಲ, ಅದನ್ನು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ನಿಜಕ್ಕೂ ರಾಜಕಾರಣ ಬೇಕಾಗಿರಲಿಲ್ಲ. That's the truth. ನೋಡಿ, ರಾಜಕಾರಣಿಗಳ ಜೊತೆ ಒಂದು ಸೌಜನ್ಯದ ಸಂಬಂಧವನ್ನು ಹೊಂದಿರೋದು ಬೇರೆ, ರಾಜಕೀಯ ಇಷ್ಟ ಇರೋದು ಬೇರೆ. ರಾಜಕೀಯ ಓದ್ತಾ ಇರ್ಬೋದು ಅವರು, ಟಿವಿಯಲ್ಲಿ ನೋಡ್ತಾ ಇರ್ಬೋದು, ಆದರೆ ನೀವು ಒಳಗೆ ಹೋಗ್ತೀರಾ ಅಂದರೆ ಅವ್ರಿಗೆ ಅದು ಇಷ್ಟ ಇರಲಿಲ್ಲ. ಗೀತಾ ಶಿವರಾಜ್ಕುಮಾರ್ ಅವರು ಅದರ ಒಳಗೆ ಹೋಗಿದ್ದಾರೆ. ಅವರ ಜೊತೆ ಈಗ ಶಿವರಾಜ್ಕುಮಾರ್ ಅವರು ಪರೋಕ್ಷವಾಗಿ ರಾಜಕಾರಣದ ಒಳಮನೆಯನ್ನು ಪ್ರವೇಶ ಮಾಡಿದ್ದಾರೆ. ಹೀಗಿರುವಾಗ ಅವರು ತಮ್ಮ ಪತ್ನಿಯ ಗೆಲುವನ್ನು ಬಯಸೋದ್ರಲ್ಲಿ ತಪ್ಪೇನೂ ಇಲ್ಲ. ಆದರೆ ಅದಕ್ಕಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜಕಾರಣ ಇಷ್ಟ ಇತ್ತು ಅನ್ನುವ ವ್ಯಾಖ್ಯಾನ ಕೊಡೋದಿದೆಯಲ್ಲ, ಅದನ್ನು ಯಾರೂ ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಆಫರ್ ಇರಲಿಲ್ಲ ಅಂತೇನಲ್ಲ. ಚಿಕ್ಕಮಗಳೂರಿನಲ್ಲಿ ಇಂದಿರಾ ಗಾಂಧಿಯವರು ಬಂದು ಸ್ಪರ್ಧೆ ಮಾಡಿದಾಗ ಅವರಿಗೆ ರಾಜಕೀಯ ಪುನರ್ಜನ್ಮದ ಅಗತ್ಯ ಇತ್ತು, ಅದಕ್ಕೋಸ್ಕರ ಅವ್ರು ಬಂದು ಸ್ಪರ್ಧೆ ಮಾಡಿದ್ರು. ಆಗ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬಹಳ ದೊಡ್ಡ ಒತ್ತಡ ಇತ್ತು, ನೀವು ಸ್ಪರ್ಧೆ ಮಾಡಬೇಕು, ನೀವು ಸ್ಪರ್ಧೆ ಮಾಡಿದ್ರೆ ಮಾತ್ರ ಇಂದಿರಾ ಗಾಂಧಿ ಅವರನ್ನು ಸೋಲಿಸ್ಬೋದು ಅಂತಲೇ ಜನತಾ ಪಕ್ಷದಿಂದ ತುಂಬ ಒತ್ತಡ ಇತ್ತು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಯಾರ ಕೈಗೂ ಸಿಗಲೇ ಇಲ್ಲ, ಆ ರೀತಿ ಹೋಗ್ಬಿಟ್ರು ಅವರು. ರಾಜಕೀಯ ಇಷ್ಟ ಇದ್ದಿದ್ದಿದ್ರೆ ಅವತ್ತೇ ಸ್ಪರ್ಧೆ ಮಾಡ್ತಾಯಿದ್ರು. ಒಬ್ಬರು ಮಾಜಿ ಪ್ರಧಾನಮಂತ್ರಿಯನ್ನು ಸೋಲಿಸಿದಂಥ ಖ್ಯಾತಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಪಾತ್ರರಾಗ್ತಾ ಇದ್ರು. ಆದರೆ ಅದನ್ನು ಅವರು ಬಯಸಲಿಲ್ಲ. ಕಡೆಗೆ ವೀರೇಂದ್ರ ಪಾಟೀಲ್ರ ಕ್ಯಾಂಡಿಡೇಟ್ ಆದರೂ ಅವರು ಸೋತರು, ಇಂದಿರಾ ಗಾಂಧಿ ಗೆದ್ದರು, ಅದೊಂದು ಇತಿಹಾಸ ಬಿಡಿ. ಈ ರೀತಿ ಬಹಳಷ್ಟು ಬಾರಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕದ ಎಲ್ಲ ಪಕ್ಷಗಳಿಂದಲೂ ಕೂಡ ಆಹ್ವಾನ ಹೋಗಿತ್ತು. ಹಾಗೂ ಆ ಎಲ್ಲ ಆಹ್ವಾನಗಳನ್ನು ಕೂಡ ನಯವಾಗಿಯೇ, ಅತ್ಯಂತ ವಿನಮ್ರವಾಗಿ, ವಿನಯತೆಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರು ತಿರಸ್ಕರಿಸಿದ್ರು. ನಟನಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಉಚ್ಛ್ರಾಯ ಕಾಲಘಟ್ಟ ಇದೆಯಲ್ಲ, ಆ ಕಾಲಘಟ್ಟವನ್ನು ನೀವು ಒಂದ್ಸತಿ ನೆನಪು ಮಾಡ್ಕೊಳ್ಳಿ. ಆಗ ನೀವು ತಮಿಳುನಾಡು ನೋಡಿ, ಆಂಧ್ರ ನೋಡಿ, ತಮಿಳುನಾಡಲ್ಲಿ MGR, ಆಂಧ್ರದಲ್ಲಿ NTR, ಇವರೆಲ್ಲರೂ ಕೂಡ ರಾಜಕೀಯಕ್ಕೆ ಪ್ರವೇಶ ಮಾಡಿ ಯಶಸ್ಸು ಪಡೆದು ಮುಖ್ಯಮಂತ್ರಿ ಸ್ಥಾನವನ್ನೂ ನೋಡಿದ್ರು. ಅದೇ ಕಾಲಘಟ್ಟದಲ್ಲಿ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇದು ಯಾವುದೂ ಬೇಡ ನನಗೆ ಅಂಥೇಳಿ ದೂರ ಉಳಿದಿದ್ರು. ಅವರಲ್ಲೊಂದು ಇನೋಸೆನ್ಸ್ ಇತ್ತು ಮತ್ತು ಅದೆಲ್ಲ ನನಗೆ ಅರ್ಥ ಆಗೋದಲ್ಲ, ನಮ್ಮದೇನಿದ್ರು ಕಲಾ ಸೇವೆ, ಕಲಾದೇವಿಯ ಆರಾಧಕ ನಾನು, ನನಗೆ ಅಭಿನಯ ಮಾತ್ರ ಗೊತ್ತು ಅಂತ ರಾಜಕಾರಣದಿಂದ ದೂರ ಉಳಿದವರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವ್ರ ಇಡೀ ಕುಟುಂಬ ಅದನ್ನು ಒಂದು ಪಾಲಿಸಿಯ ರೀತಿಯಲ್ಲಿ ಪಾಲಿಸ್ತಾ ಬಂದಿತ್ತು. ಆದರೆ ಗೀತಾ ಶಿವರಾಜ್ಕುಮಾರ್ ಅವರ ಕಾರಣಕ್ಕಾಗಿ ಶಿವರಾಜ್ಕುಮಾರ್ ಅವರು ಅವ್ರ ಜೊತೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಮತ್ತು ಯಾರೂ ಕೂಡ ಅದ್ರ ಕಡೆ ಇಂಟ್ರೆಸ್ಟ್ ತೋರಿಸಿಲ್ಲ ನೋಡಿ. ಈವನ್ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಇತ್ತೀಚೆಗೆ ರಾಜ್ಯಸಭೆಗೆ ಆಹ್ವಾನವನ್ನು ಕೊಟ್ಟರೂ ಕೂಡ ಅವರು ಅದನ್ನು ನಯವಾಗಿಯೇ ತಿರಸ್ಕಾರ ಮಾಡಿದ್ರು. ಹೀಗೆ ಬಹಳಷ್ಟು ಜನರಿಗೆ ಆಫರ್ ಹೋಗಿದೆ, ಆದರೆ ಯಾರೂ ಕೂಡ ರಾಜಕೀಯವನ್ನು ಪ್ರವೇಶ ಮಾಡಿಲ್ಲ. ಅದು ದೊಡ್ಡ ಮನೆ ಕುಟುಂಬ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಯಾವಾಗಲೂ ಕೂಡ ಅದೊಂದು ಡಿಗ್ನಿಟಿಯನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ ಅನ್ನೋದು. ಆದರೆ ಶಿವಣ್ಣ ಬಹುಶಃ ಗೀತಾ ಅವ್ರನ್ನ ಗೆಲ್ಲಿಸಬೇಕು ಅನ್ನುವ ಒತ್ತಡದಲ್ಲಿ ಇಂಥ ಹೇಳಿಕೆಗಳನ್ನ ಕೊಡ್ತಾ ಇರ್ಬೋದು. ಆದರೆ ವಾಸ್ತವ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಂದೂ ಕೂಡ ರಾಜಕಾರಣ, ರಾಜಕಾರಣದ ಒಳಮನೆ, ರಾಜಕಾರಣಿ ಆಗೋದು, ಚುನಾವಣೆಗೆ ನಿಲ್ಲೋದು, ಚುನಾವಣೆಯ ಸೆಣಸಾಟ ಇದ್ಯಾವುದೂ ಕೂಡ ಇಷ್ಟ ಇರಲಿಲ್ಲ. ಹಾಗೊಂದು ವೇಳೆ ಅವರಿಗೆ ಕಿಂಚಿತ್ ಇಷ್ಟ ಇದ್ದಿದ್ರು ಕರ್ನಾಟಕದ ಮುಖ್ಯಮಂತ್ರಿ ಆಗೋದು ಅವರಿಗೆ ಕಷ್ಟವಿರಲಿಲ್ಲ. ಹೀಗಾಗಿ ಶಿವರಾಜ್ಕುಮಾರ್ ಅವರು ಈಗಿನ ಸಂದರ್ಭಕ್ಕೆ ತಕ್ಕ ಹಾಗೆ, ಅಲ್ಲಿನ ಸನ್ನಿವೇಶಕ್ಕೆ ತಕ್ಕ ಹಾಗೆ ಗೀತಾ ಶಿವರಾಜ್ಕುಮಾರ್ ಅವರ ಗೆಲುವಿಗಾಗಿ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿರಬಹುದೇ ವಿನಃ ವಾಸ್ತವದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ರಾಜಕೀಯವನ್ನು ಪ್ರವೇಶ ಮಾಡೋದು, ಅದನ್ನು ಇಷ್ಟಪಡೋದು ಆ ಅರ್ಥದಲ್ಲಿ ಖಂಡಿತವಾಗಿಯೂ ಇರಲಿಲ್ಲ. ಇದೇ ವಾಸ್ತವ. ನಿಮ್ಮ ಪ್ರಕಾರ ಶಿವರಾಜ್ಕುಮಾರ್ ಅವರ ಹೇಳಿಕೆ ಸರಿನಾ? ಗೀತಾ ಶಿವರಾಜ್ಕುಮಾರ್ ಅವರ ಗೆಲುವಿಗಾಗಿ ಮಾತ್ರ ಈ ಹೇಳಿಕೆ ಕೊಟ್ಟಿದ್ದಾರೆ, ಅಥವಾ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಿಜಕ್ಕೂ ಕೂಡ ರಾಜಕೀಯ ಇಂಟ್ರೆಸ್ಟ್ ಇತ್ತು, ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ರಾಜಕೀಯಕ್ಕೆ ಪ್ರವೇಶ ಮಾಡ್ತಾ ಇದ್ರು ಅಂತನಾ? ಡಾಕ್ಟರ್ ರಾಜ್ಕುಮಾರ್ ಅವರ ರಾಜಕಾರಣ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.